ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅನ್ನೋ ಮಾತನ್ನ ಕೇಳಿರ್ತೀವಿ ನೋಡ್ರಿ. ಅದು ಇವತ್ತಿಗೂ ಜೀವಂತವಾಗಿ ಐತಂದ್ರ ಅದು ಎಲ್ಲಿ ಅಂತಂದ್ರ ಪೂರ್ತಿ ವಿಡಿಯೋ ನೋಡ್ರಿ, ನಿಮಗ ಗೊತ್ತಾಗತ್ತ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರ್ರಿ, ಇವತ್ತಿನ ನಮ್ಮ ಪಯಣ ಏನೈತಲ್ಲ ಇವತ್ತ ಸಿದ್ದನ ಕೊಳ್ಳದ ಕಡೆ ನೋಡ್ರಿ. ಹೌದು, ಇವತ್ತ ನಾವು ಸಿದ್ದನ ಕೊಳ್ಳ ಸಿದ್ದಪ್ಪಜ್ಜನ ಮಠಕ್ಕ ಭೇಟಿಯಾಗಾಕ ಹೊಂಟಿವಿ. ಅದ್ರ ಜೊತೆ ನಿಮ್ಮನ್ನು ಕರ್ಕೊಂಡ್ ಹೊಂಟಿವಿ. ಬರ್ರಿ ಇವಾಗ ಹೋಗುಣಂತ. ನಾವ್ ಯಾವ್ದೇ ಒಂದ್ ಮಠ ಆಗ್ಲಿ ಗುಡಿ ಆಗ್ಲಿ ಎಲ್ಲೇ ಹೋದ್ರುನು ಅದ್ರೊಳಗ ನಮ್ ಉತ್ತರ ಕಡೆ ಉತ್ತರ ಕರ್ನಾಟಕ ಕಡೆ ಅದರದ ಆದ ಒಂದ್ ಹೆಸರು ಪಡ್ಕೊಂಡಿರ್ತಾವ ನೋಡ್ರಿ. ಬಟ್ ಈ ಮಠ ಬಾಳ ಹೆಸರನ್ನ ತಗೊಂಡೈತಿ ಅಂತ ಹೇಳ್ಬೋದು.
ಆರಾಮದೇರಿ ಏನ್ರಿ ದೂರ ಬಂದಿರಿ ನೀವು? ಹೌದ್ರಿ. ಸಂಜೆ ಫೋನ್ ಇರ್ಲಿ ಸೆಕೆಂಡ್ ಬಂದಲ್ಲ.
ನಾವು ಅಲ್ಲಿಂದ ಏನ್ ಇಲ್ಲಿ ಬಂದಿ ನೋಡ್ರಿ, ಬರ್ತಿದ್ದಂಗನ ಇಲ್ಲಿ ಜಸ್ಟ್ ಗಾಡಿ ಇಳಿತಿದ್ದಂಗನ ಅಲ್ಲಿ ಏನ್ ನಿಮ್ಗ್ ಕಾಣ್ಸಾತಾರ ನೋಡ್ರಿ, ಬರಾತಾರಲ್ಲ ಸ್ವಲ್ಪ ಬ್ರದರ್ಸ್ ಏನ್ ಬರಾತಾರ, ಅವ್ರು ಇಲ್ಲೇ ಗೋವಾದೊಳಗ ಇರ್ತಾರ ನೋಡ್ರಿ. ಆ ಇಲ್ಲಿಂದ ಗೋವಾದೊಳಗ ಯಾರೋ ಒಬ್ಬರು ಕನ್ನಡದವ್ರ್ ಸಿಕ್ರ ಅವ್ರು ನಮ್ ಊರವ್ರ ಆಗ್ಬೇಕಂತೇನಿಲ್ಲ, ಬೇರೆ ಯಾವ್ದೇ ಊರಾಗ್ಲಿ ಒಟ್ ಕನ್ನಡ ಮಾತಾಡೋರ್ ಸಿಕ್ರ ನಮಗ್ ಒಂದ್ ರೀತಿ ಭಾಗ್ಯ ಸಿಕ್ಕಂಗ ಆಗ್ಬಿಟ್ಟಿರತ್ತ. ಅದೇ ರೀತಿ ನಾವ್ ಕರ್ನಾಟಕ ಹೋದಾಗ ಗೋವಾದಿಂದ ಯಾರಾದ್ರೂ ಬಂದ್ರ ಫುಲ್ ಖುಷಿ ಆಗ್ಬಿಡುತ್ತ. ಜಸ್ಟ್ ಇವ್ರು ಅದು ಅಲ್ದ ನಾವೇನ್ ಇರ್ತೀವಲ್ಲ ಅದೇ ಏರಿಯಾದೊಳಗ ಇರ್ತಾರ ನೋಡ್ರಿ. ಆ ನಮ್ಮ ಅಣ್ಣನ್ ಫ್ರೆಂಡ್ ಅಂತ ಹೇಳ್ಬೋದು ಎಲ್ಲಾರು. ಅಲ್ಲಿ ನೋಡಿದ್ಮೇಲೆ ಒಂಥರ ಫುಲ್ ಖುಷಿ ಆಗ್ಬಿಡುತ್ತೆ. ಬಟ್ ಮಮ್ಮಿಗೆ ಹೇಳಿದೆ, ಆ ಹೋಗಿ ಅಲ್ಲಿ ಬಂದಾರ ನೋಡ್ರಿ ಅಣ್ಣಾರ ಅಣ್ಣನ ಅವ್ವಾರ ಏನೈತಿಲ್ಲ ಮಾತಾಡ್ಸಾತಾರ ನೋಡ್ರಿ. ಅವ್ರು ಗೋವಾದಿಂದ ಇಲ್ಲಿ ಬಂದಾರ. ಬಟ್ ಅವರು ಬಂದು ಕರ್ನಾಟಕದವ್ರೆ. ನಂಗೆ ಎಕ್ಸಾಕ್ಟ್ ಅವ್ರ ಕರೆಕ್ಟ್ ಆಗಿ ಊರ್ ಗೊತ್ತಿಲ್ಲ. I think ನನಗ್ ಅನ್ಸೋ ಮಟ್ಟಿಗೆ ಅದ್ ಹಂಗರ್ಗಿ ಏನೋ ಅಂತ ಅನ್ಸುತ್ತ ಅವ್ರ ಊರು. ಆ ಅವ್ರು ಇಲ್ಲಿ ಅರ, ಬಟ್ ಅದು ನಮ್ಮೂರು ಅನ್ನೋ ಒಂದ್ ಪ್ರೇಮ, ಅದ್ರ ಊರಿನ ಮೇಲಿರೋ ಪ್ರೇಮ ಬ್ಯಾರೆನೇ ಇರ್ತ ನೋಡ್ರಿ. ಬಂದಾಗ ಅದ್ರೊಳಗ ನಮ್ ಊರ್ ಕಡೆ ಏನೈತಲ್ಲ ಈ ರೀತಿ ಪ್ರವಾಸಿ ತಾಣಗಳು ಬಾಳ ಅದಾವ್ ನೋಡ್ರಿ. ಅದ್ರೊಳಗ್ ಜಾಸ್ತಿ ಪ್ರಸಿದ್ಧಿ ಪಡ್ಕೊಂಡದಂದ್ರ ಇದು ಸಿದ್ದನಕೊಳ್ಳ ಅಂತ ಹೇಳ್ಬೋದು. ಹಂಗಾಗಿ ಅವ್ರ ಇಲ್ಲೇ ವಿಸಿಟ್ ಮಾಡಾಕ್ ಬಂದಿದ್ರಲ್ಲ, ಅವ್ರು ನಮ್ಗೆ ಇಲ್ಲೇ ಭೇಟಿ ಆದ್ರು. ಅವ್ರನ್ನ ಸ್ವಲ್ಪ ಮಾತಾಡ್ಸ್ಕೊಂಡ್ ಏನೈತಲ್ಲ ಜಸ್ಟ್ ಇವಾಗ ಸಿದ್ದನಕೊಳ್ಳ ಮಠದ ಒಳಗ್ ಹೋಗೋಣ ಬರ್ರಿ. ಸಿದ್ದನಕೊಳ್ಳ ಮಠದ ಬಾಳ ವಿಶೇಷತೆ ಐತಿ. ನನಗ ಎಷ್ಟ್ ಗೊತ್ತೈತಿ ನೋಡ್ರಿ ಅಷ್ಟ್ರ ಮಟ್ಟಿಗೆ ನಾನು ಇಲ್ಲೇ ನಿಮ್ಗ ಹೇಳೋ ಪ್ರಯತ್ನ ಮಾಡ್ತೀನಿ. ಮತ್ತ ಇದು ಬಂದ್ಬಿಟ್ಟು ಬಾಗಲಕೋಟೆ ಜಿಲ್ಲಾ ಹುನಗುಂದ ತಾಲೂಕಿನ ಆ ಗುಡ್ಡದ ಮೇಲೆ ಇರುವಂತ ಸಿದ್ದನಕೊಳ್ಳ ಸಿದ್ದನಕೊಳ್ಳ ಸಿದ್ದಪ್ಪಜ್ಜನ ಮಠ ತನ್ನದೇ ಆದ ಮಹತ್ವನ ಹೊಂದೈತಿ ಅಂತ ಹೇಳ್ಬೋದು. ಅಷ್ಟೇ ಅಲ್ದ ಸಾವಿರಾರು ಸಿದ್ಧಿ ಪುರುಷರು ತಪಸ್ ಮಾಡಿದ ಸ್ಥಳ ಅಂತಾನೂ ಹೇಳ್ತಾರ. ಆ ಹೇಳ್ಬೇಕಂದ್ರೆ ಬಾಳ ವಿಶೇಷವಾದ ಆ ಸಿದ್ದನಕೊಳ್ಳದ ವಿಶೇಷವಾದ ವಿಷಯ ಅದಾವು. ಎಷ್ಟಾಗತ್ತೋ ಅಷ್ಟ್ ಹೇಳೋ ಪ್ರಯತ್ನ ಮಾಡ್ತೀನಿ. ಬರ್ರಿ ಇವಾಗ ಹೋಗೋಣಂತ. ಮಠಕ್ಕ ಕಲಾವಿದರ ಮಠ ಅಂತಾನು ಕರೀತಾರ. ಯಾಕಂದ್ರ ಕಲಾವಿದರಿಗೆ ಬಾಳ ಒಂದು ಪ್ರೋತ್ಸಾಹ ಕೊಟ್ಟು ಬೆಳೆಸುವಂತ ಮಠ ಅಂದ್ರ ಅದು ಸಿದ್ದನಕೊಳ್ಳ ಸಿದ್ದಪ್ಪನ ಮಠ, ಸಿದ್ದಪ್ಪಜ್ಜನ ಮಠ ನೋಡ್ರಿ. ನಾರ್ಮಲ್ ಆಗಿ ಮಠ ಅಂದ್ರ ನೀವು ನೋಡಿರ್ತೀರಿ. ಯಾಕಂದ್ರ ಭಕ್ತರಿಗೆ ಮತ್ತ ಇನ್ನೊಂದ್ ಏನ ಮಕ್ಕಳಿಗೆ ಓದಿಗೆ ಹಿಂಗ ಹೆಲ್ಪ್ ಮಾಡೋದ್ ಜಾಸ್ತಿ ಇರುತ್ತ. ಬಟ್ ಇಲ್ಲಿ ಇಲ್ಲಿ ಹಂಗಿಲ್ಲ, ಕಲಾವಿದರಿಗೆ ಬಾಳ ಅಂದ್ರ ಬಾಳ ಅಂದ್ರ ಸಹಾಯ ಮಾಡ್ತಾರ, ಒಂದ್ ಪ್ರೋತ್ಸಾಹ ಕೊಡ್ತಾರ ಅಂತಾನೆ ಹೇಳ್ಬೋದು. ಅಷ್ಟ ಅಲ್ದ ಆ ಇಲ್ಲಿ ಇನ್ನು ಬಾಳ ವಿಶೇಷತೆ ಅದಾವು. ಇವಾಗ ನೀವ್ ಇಲ್ಲಿ ನೋಡಾತಿರಲ್ಲ, ಸಣ್ಣ ಸಣ್ಣದು ದೇವಸ್ಥಾನದ ದೇವ್ರ ಗುಡಿಗಳು ಬಾಳ ಅದಾವು. ಜಸ್ಟ್ ಒಂದೊಂದ ಒಂದೊಂದ ನೋಡ್ಕೊಂತ ಹೋಗೋನು. ಅದ್ರೊಳಗ ಮೇನ್ ಮೂಲ ಬರೋದು ಸಿದ್ದಪ್ಪಜ್ಜನ್ ಮಠ ಏನಂತೀವಿ ನೋಡ್ರಿ, ಹೌದಾ? ಅದು ಇಲ್ಲಿ ಅವ್ರ ಗದ್ದಿಗೆ ಐತಿ. ಇವಾಗ ನಾನೇನು ಜಸ್ಟ್ ಹೊಂಟಿ ನೋಡ್ರಿ, ಅಲ್ಲಿ ನಿಮಗ ತೋರಿಸ್ತೀನಿ. ಆ ಬರ್ರಿ ಇವಾಗ ಆಶೀರ್ವಾದ ಮಾಡ್ಕೊಳ್ಳೋ ಅಂತೀರಿ ನೀವು ಇಲ್ಲಿಂದನ. ನಿಮ್ ಕಣ್ಣಿಗೆ ಕಾಣಿಸುತ್ತಲ್ಲ, ಇದ ನೋಡ್ರಿ ಸಿದ್ದಪ್ಪಜ್ಜರ್ ಗದ್ಗಿ. ಆ ಇಲ್ಲಿ ತೆಂಗಿನಕಾಯಿ ಏನ್ ಇಟ್ಟು ಹೋಗ್ಯಾರ ನಿಮಗ್ ಕಾಣಿಸುತ್ತಲ್ಲ, ಅವ್ರು ಅವ್ರ ಮನಸ್ಸಿನ ಒಂದ್ ಬಯಕೆನ ಅಂದ್ರ ಹರಕೆ ಏನಾದ್ರು ಹೊತ್ಕೊಂಡಾಗ ಅದು ಅವರಿಗೆ ಸಕ್ಸಸ್ ಅನ್ನ ಕೊಟ್ಟಾಗ ಬಂದು ಇಲ್ಲಿ ತೆಂಗಿನಕಾಯಿಯನ್ನ ಇಟ್ಟು ಹೋಗಿರ್ತಾರ ನೋಡ್ರಿ. ಅದು ಅಲ್ಲಿ ಏನ ಅಲ್ಲಿದ ಒಂದು ವ್ರತ ಏನ ಅಂತ ಆಚರಣೆ ಅಂತೀವಲ್ಲ, ಆ ರೀತಿ ಒಂದ್ ಹರಕೆ ಅಂತ ಕಟ್ಕೊಂತಾರಲ್ಲ, ಅದು ಆ ರೀತಿ ಹರ್ಕೊ ಹರಕಿ ಕಟ್ಕೊಂಡಾಗ ಅದು ನಿಜ ಆದಾಗ ಬಂದು ಅಲ್ಲಿ ಕಾಯಿನ ಇಟ್ಟು ಹೋಗಿರ್ತಾರ. ಈಗ ಜಸ್ಟ್ ಅಲ್ಲಿಂದ ಏನೈತಲ್ಲ ಸ್ವಲ್ಪ ಆಶೀರ್ವಾದ ಪಡ್ಕೊಂಡು ಇವಾಗ ಕೆಳಗ್ ಹೋಗೋಣ ಬರ್ರಿ. ಬಾಳ ಅಂದ್ರ ಬಾಳ ದೊಡ್ಡ ಜಾಗ ಐತಿ. ಮತ್ತೆ ಇಲ್ಲಿ ಇನ್ನೂ ವಿಶೇಷವಾದದ್ದು ಬಾಳ ಅದಾವು, ನಿಮಗ ಒಂದೊಂದ್ ಒಂದೊಂದಾಗಿ ತೋರ್ಸ್ಕೊಂತ ಹೋಗ್ತೀನಿ. ಆಲ್ರೆಡಿ ನೋಡ್ರಿ ಇಲ್ಲಿ ನಮ್ಮವ್ವ ಅಲ್ಲಿ ಹೋಗ್ಯಾಳ. ಅವ್ರು ಫುಲ್ ಫಾಸ್ಟ್ ಆಗಿರ್ತಾರ ಯಾವಾಗೂನು. ನಾವ್ ಅದ್ರೊಳಗ್ ಮೊಬೈಲ್ ಜೊತೆ ಒಂಚೂರ್ ಏನೈತಲ್ಲ ಸ್ಲೋ ಆಗಿ ಹೊಂಟಿವಿ ಅಂತ ಹೇಳ್ಬೋದು. ಇಲ್ಲಿ ಬರ್ಬೇಕಾದ್ರ ಇಲ್ಲಿ ಅಜ್ಜಾರು ಇಲ್ಲಿ ಏನೈತಲ್ಲ ಗೋವಾಕ್ ಒಂದ್ಸರಿ ಬಂದಿದ್ದಾರ ನೋಡ್ರಿ. ಆ ಅವಾಗ ಬಂದಾಗ ನಾನ್ ನಿಮಗ ಕರೆಕ್ಟ್ ಆಗಿ ಇವ್ರ ಅಂತ ತೋರ್ಸಾಕಿದ್ದಿಲ್ಲ. ಇಲ್ಲಿ ಬಂದಾಗ ತೋರ್ಸಿದ್ರಾಯ್ತಂತ ಬಂದೆ. ಬರ್ದಿದ್ದಂಗನ ಅಲ್ಲಿಂದ ಏನ್ ಹೋದ್ರಲ್ರಿ ಅವ್ರು ಬ್ರದರ್ಸ್ ಹೋದಾಗ ಅವ್ರಂದ್ರು ಇಲ್ಲ ಅಜ್ಜಾರಿಗೆ ಆರಾಮಿಲ್ಲ, ಸೊ ಹಂಗಾಗಿ ಅವ್ರನ್ನ ಭೇಟಿ ಮಾಡಕ್ ಆಗ್ಲಿಲ್ಲ ಅಂತಂದ್ರು. ಆರಾಮಿಲ್ಲಾರ್ದತ್ತೆ ನಮಗ ಅವ್ರ ಭೇಟಿ ಮಾಡಕ್ ಆಗಂಗೇನು ಇಲ್ಲ ನೋಡ್ರಿ. ಹಂಗು ಏನಾದ್ರು ಭೇಟಿ ಆದ್ರ ನಾನ್ ನಿಮಗ ತೋರಿಸ್ತೀನಿ. ಇಲ್ಲಿ ಒಂದ್ ದೇವಸ್ಥಾನ ಕಾಣಿಸುತ್ ನೋಡ್ರಿ, ಕನ್ನಿಕಾ ದೇವಿ ದೇವಸ್ಥಾನ ಅಂತೇಳಿ. ಇಲ್ಲಿಂದ ಕೆಳಗ್ ಹೋಗುನು. ಆ ಸಿದ್ದಪ್ಪಜ್ಜನ್ ಕೊಳದಾಗ ಮೇನ್ ಅಂದ್ರ ತನ್ನ ತನ್ನ ಹತ್ರ ಸೆಳೆಯೋ ಒಂದು ಸ್ಥಳ ಅಂದ್ರ ಇಲ್ಲಿನ ನೀರ್ ಏನ್ ಬೀಳ್ತಾವ ನೋಡ್ರಿ, ಅದು ಇಲ್ಲಿ ನಿಮಗ್ ಸಣ್ಣ ಕಾಣ್ಸಾತೈತಲ್ಲ. ಇಲ್ಲಿ ಫುಲ್ ಏನಾದ್ರು ಮಳೆಗಾಲ ಬಂದಾಗ ದೊಡ್ಡದೊಂದ್ ಜಲಪಾತನ ಹರಿತೈತಿ ಅಂತ ಹೇಳ್ಬೋದು. ಇವಾಗ ಇದು ಸೆಪ್ಟೆಂಬರ್ ತಿಂಗಳಲ್ಲೇ ನಾವ್ ಹೋಗಿದ್ದು. ಇವಾಗ ಏನ್ ಮಳೆಗಾಲ ಅಷ್ಟ್ ಇರ್ಲಿಲ್ಲ, ಬಟ್ ಆದ್ರೂ ಅಲ್ಲಿ ನೀರ್ ನೀವು ನೋಡಾತಿರಲ್ಲ ಎಷ್ಟ್ ನೀರ್ ಹರಿಯಾಕತೈತಿ. ಈ ರೀತಿ ಏನಾರ ಮಕ್ಳು ನೋಡ್ಬಿಟ್ರ ಫುಲ್ ಖುಷಿ ಆಗ್ಬಿಡುತ್ತ. ನೀವ್ ಹಿಂದೊಂದ್ಸಲ ನೋಡಿದ್ರಲ್ಲ ಹುಲ್ಗೆಮ್ಮನ್ ಕೊಳದಾಗ ಅಲ್ಲಿನೂ ಅದೇ ರೀತಿನೇ ಇರತ್ ನೀರು. ಈಗ ಇಲ್ಲಿನೂ ಏನೈತಿಲ್ಲ ಸಿದ್ದನ್ ಕೊಳದಾಗುನು ನೀರ್ ಇದೇ ರೀತಿ ಹರಿತೈತಿ. ಮತ್ತ ಇಲ್ಲಿ ನೀವ್ ನೋಡಾತ್ರಿ ಈ ನೀರಿಗೆ ಬಾಳ ವಿಶೇಷತೆ ಐತಿ. ಇಲ್ಲಿ ನೀರಿನ ಬೀಳೋ ನೀರಿನ ಕೆಳಗ ಜಳಕ ಮಾಡಿದ್ರ ಎಷ್ಟೋ ನೂರಾರು ಸಾವಿರಾರು ರೋಗ ಇದ್ರು ಚರ್ಮ ರೋಗ ಏನ್ ಇರ್ತಾವ ನೋಡ್ರಿ, ಅದು ಪೂರ್ತಿಯಾಗಿ ವಾಸಿ ಆಗತ್ತ ಅಂತಾನು ಹೇಳ್ತಾರ. ಅದು ಒಂದ್ ರೀತಿ ಶಕ್ತಿ ಅಂತಾನೆ ಹೇಳ್ಬೋದು. ಇಲ್ಲಿರೋ ಈ ನೀರಿಗೆ ಆ ಶಕ್ತಿ ಐತಿ ಅಂತ ಹೇಳಿ. ಆ ಮಕ್ಕಳು ನೋಡ್ರಿ ಇಲ್ಲೇ ನೋಡಿದ್ರ ತಡ್ಯಾಕ ಆಗತ್ತಿಲ್ಲ. ನಾವು ಯಾವ್ದೇ ರೀತಿ ಮಕ್ಕಳಿಗೆ ಎಕ್ಸ್ಟ್ರಾ ಬಟ್ಟಿ ತಗೊಂಡ್ ಬಂದಿದ್ದಿಲ್ಲ, ಬಟ್ ಅಲ್ಲಿ ಎಲ್ಲಾರು ಜಳಕ ಮಾಡೋದ್ ನೋಡೈತಲ್ಲ ನಮಗ್ ಅನ್ಸಾಕತ್ ಬಿಟ್ಟಿತ್ತು, ಅಯ್ಯೋ ಬಟ್ಟಿ ತರ್ಬೇಕಿತ್ ನೋಡು ಅಂತ ಹೇಳಿ. ಬಟ್ ಆದ್ರ ಜಸ್ಟ್ ಇರ್ಲಿ, ಯಾಕಂದ್ರ ಆಟ ಆಡ್ಲಿ ಅಂತ ಹೇಳಿ ಹೋಗ್ ಒಂಚೂರ್ ಏನೈತಲ್ಲ ಮಕ್ಕ ತಕೊಂಡ್ ಬರ್ಲಿ ಅಂತ ಹೇಳಿ ಕೆಳಗ್ ಕಳ್ಸಾತೀವ್ ನೋಡ್ರಿ. ನಾವು ಏನೈತಲ್ಲ ಸ್ವಲ್ಪ ಹೋಗಿ ಜಸ್ಟ್ ಆ ನೀರಿಗೆ ಜಳಕ ಮಾಡ್ಲಿಲ್ಲ ಅಂದ್ರ ಏನಾಯ್ತು, ಮಕ್ಕ ತಕೊಂಡ್ ಬರೋನ್ ಬರ್ರಿ. ನಾನು ವಿಡಿಯೋ ಸ್ಟಾರ್ಟಿಂಗ್ ಏನ ಹೇಳ್ ಹೇಳಿದ್ ನೋಡ್ರಿ, ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡ್ಕೊ ಅಂತ ಹೇಳಿ. ಆ ಇದನ್ನ ಕೇಳೇ ಕೇಳಿರ್ತೀವಿ ನಾವು. ಇಲ್ಲಿನ ಸ್ವಾಮೀಜಿ ಆದಂತ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರು ಈ ಮಾತನ್ನ ಇವತ್ತಿಗೂ ಜೀವ ತುಂಬ್ತಾರ ಅಂದ್ರ ತಪ್ಪಾಗಂಗಿಲ್ಲ.
ಹಾ ಹೇಳಪ್ಪ ಅಳಿಯ. ಯಾಕಂದ್ರ ಭಕ್ತರು ದೇವಸ್ಥಾನಕ್ ಬಂದಾಗ ಏನೈತ್ ನೋಡ್ರಿ, ಅವ್ರಿಗೆ ಎಷ್ಟಾಗುತ್ತೋ ಶಕ್ತಿ ಇದ್ದಷ್ಟು ಆ ಕಾಣಿಕೆಯನ್ನ ಕೊಟ್ಟು ಹೋಗಿ ಕೊಟ್ಟು ಹೋಗ್ತಾರ. ಬಟ್ ಇಲ್ಲಿನ ಸ್ವಾಮೀಜಿ ಏನ್ ಮಾಡ್ತಾರಂದ್ರ ಕಾಣಿಕೆ ಏನ್ ಕೊಟ್ರ ಅವ್ರು ಒಂದ್ ದಿವ್ಸದ ದಾಸೋಹಕ್ಕ ಎಷ್ಟ್ ಬೇಕೋ ಅಷ್ಟನ್ನ ತಗೊಂಡು ಉಳಿದ ಹಣ ಏನಿರ್ತ್ ನೋಡ್ರಿ ಮರಳಿ ವಾಪಸ್ಸು ಭಕ್ತರಿಗೆ ಕೊಡ್ತಾರ. ಅವ್ರು ಆ ನೀವು ಬೆಳೀರಿ, ಭಕ್ತರು ಬೆಳೆದ್ರ ಮಠ ಬೆಳೀತ ಅಂತಾನು ಹೇಳ್ತಾರ. ಆ, ಎಷ್ಟೋ ಗುಡಿಯೊಳಗ ದೇವಸ್ಥಾನದೊಳಗ ನಾವ್ ನೋಡಿರ್ತೀವಿ, ಕೊಟ್ಟಿರೋದನ್ನ ವಾಪಸ್ ಯಾರು ಕೊಟ್ಟಿರಂಗಿಲ್ಲ. ಬಟ್ ಇಲ್ಲಿದ ವಿಶೇಷ ಕೇಳಿದಾಗ ನಮಗೂ ಒಂಥರ ಸ್ಟಾರ್ಟಿಂಗ್ ವಿಚಿತ್ರ ಅನ್ಸಿದ್ರು ಇದು ನಿಜಾನ. ಯಾಕಂದ್ರ ಅವ್ರು ಯಾವ್ದನ್ನು ಇಟ್ಕೊಳಲ್ಲ. ಮತ್ತ ಅವ್ರು ಹೇಳ್ತಾರ, ಯಾಕಂದ್ರ ನನಗ ದೇವ್ರ ಏನೈತಲ್ಲ ಸಹಾಯ ಮಾಡ್ತಾನ ಸಾಕ್, ನನಗೆ ಒಂದ್ ದಿನಕ್ಕೆ ಏನಾಗತ್ತಲ್ಲ ಅಷ್ಟೇ ಸಾಕ್ ಅಂತೇಳಿ. ಇಲ್ಲಿನ ಇನ್ನೊಂದ್ ವಿಶೇಷ ಅಂತಂದ್ರ ಲಜ್ಜೆಗೌರಿ ಪೂಜೆ ನೋಡ್ರಿ. ಪ್ರತಿ ಅಮಾವಾಸ್ಯೆ ದಿನ ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಂಡ್ರ ಮಕ್ಕಳ ಭಾಗ್ಯ ನೀಡ್ತಾಳ ಅನ್ನೋ ನಂಬಿಕೆ ಐತಿ. ನಿಮಗ ಇಲ್ಲಿ ತೋರಿಸ್ತೀನಿ ಬಿಡ್ರಿ. ಅದ್ರ ಜೊತೆಗೆ ಮಠದ ಶ್ರೀಗಳಾದಂತ ಶಿವಕುಮಾರ್ ಸ್ವಾಮೀಜಿಯವರು ಆಯುರ್ವೇದ ಔಷಧನು ಕೊಡ್ತಾರ. ಇಲ್ಲಿ ನಿಮಗ್ ಏನ್ ಕಾಣ್ಸಾತೈತಲ್ಲ, ಇದು ಬಂದು ಲಜ್ಜೆಗೌರಿ ಮೂರ್ತಿ ನೋಡ್ರಿ. ಅವರು ಔಷಧ ಕೊಡ್ತಾರಲ್ಲ, ಆ ಔಷಧ ಮತ್ತೆ ಈ ತಾಯಿಯ ಆಶೀರ್ವಾದ ಸ್ವಾಮೀಜಿಯವರ ಔಷಧ ಎರಡೂ ಸೇರಿ ಬಾಳ ಮಂದಿಗೆ ಮಕ್ಕಳ ಆ ಮಕ್ಕಳ ಭಾಗ್ಯ ಸಿಕ್ಕೈತ್ ನೋಡ್ರಿ. ಆ ಇಲ್ಲಿ ನಿಮಗೇನ್ ಸೈಡ್ ಅಲ್ಲಿ ದೇವಸ್ಥಾನ ಕಾಣಿಸುತ್ತಲ್ಲ, ಇಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ಅವ್ರದ್ದು ದೇವಸ್ಥಾನ ಐತಿ. ಇಲ್ಲಿ ಈ ರೀತಿ ಗುಡಿಗಳು ಬಾಳ ಅದಾವು. ಇದು ಒಂದ್ ಮತ್ತೆ ಚಾಲುಕ್ಯರ ಟೈಮ್ ಒಳಗ ಆಗಿರೋ ಗುಡಿಗಳಂತಾನೆ ಹೇಳ್ತಾರ. ಆ ಇಲ್ಲಿ ನಿಮ್ಗ್ ಕಾಣಿಸುತ್ತಲ್ಲ ಸಿದ್ದೇಶ್ವರ ದೇವಸ್ಥಾನ ಅಂತೇಳಿ, ಇಲ್ಲಿಂದ ದರ್ಶನ ಮಾಡ್ಕೋರಿ. ಯಾಕಂದ್ರ ಮಧ್ಯಾಹ್ನ ಟೈಮ್ನಾಗ ಯಾವ ಅಷ್ಟು ಓಪನ್ ಆಗಿರಂಗಿಲ್ಲ ನೋಡ್ರಿ, ಎಲ್ಲಾ ಸ್ವಲ್ಪ ಕೀಲಿ ಹಾಕಿರ್ತಾವು. ನಾವ್ ಬಂದಿದ್ ಮಧ್ಯಾಹ್ನ ಆಗಿತ್ತು, ಮುಂಜಾನೆ ಪೂಜೆ ಟೈಮಿಗೆ ಬಂದ್ರೆ ಎಲ್ಲಾ ಓಪನ್ ಇರ್ತಾವು. ಇಲ್ಲಿರೋ ಮರ ಏನ್ ಕಾಣಿಸುತ್ತಲ್ಲ ನಿಮಗ್ ಯಾಕೆ ತೋರ್ಸಾತೀನಿ ಅಂದ್ರ ನನಗ್ ಬಾಳ ಖುಷಿ ಆಯ್ತು. ಒಂದ್ ರೀತಿ ಆಕಾಶಕ್ಕೆ ಏನ್ ಟಚ್ ಆಗತ್ತನ ಅನ್ನೋಷ್ಟು ದೊಡ್ಡ ಮರ ಐತಿ. ಆ ಈ ಕೆಳಗಡೆ ನೋಡ್ರಿ ನೀರು, ಈ ಮರ, ಈ ಗಾಳಿ ಆ ನೋಡಾಕತ್ರಂದ್ರ ಇಲ್ಲಿಂದ ವಾಪಸ್ ಹೋಗಾಕ್ ಮನಸ್ಸೇ ಆಗಂಗಿಲ್ಲ. ಇಲ್ಲಿರೋ ಹರಿ ನೀರ್ ಏನೈತಲ್ಲ ಮಳೆಗಾಲದಾಗ ಬಂದ್ರ ಅಲ್ಲೆಲ್ಲಾ ಹೇಳಾತಿರ್, ಮಳೆಗಾಲದಾಗ ಬಂದ್ ನೋಡ್ಬೇಕ್ ನೀವು, ಎರಡ್ ಕಣ್ ಸಾಲಂಗಿಲ್ಲ ಅಂತೇಳಿ. ಆ ಈ ಪ್ರಕೃತಿ ಸೌಂದರ್ಯ ಅನ್ನೋದ ಹಂಗಿರುತ್ ನೋಡ್ರಿ. ಯಾಕಂದ್ರ ಅದ್ರ ಮುಂದ ಆ ಮನಸ್ ಸೋಲ್ದೆ ಇರೋರ್ ಯಾರು ಇರಂಗಿಲ್ಲ ಅಷ್ಟು. ಇವಾಗ ಮಳೆಗಾಲ ಇಲ್ಲ ಅಂದ್ರುನು ಅಲ್ಲಿ ಎಷ್ಟು ಚಂದ ನೀರ್ ಹರಿಯಾಕತೈತಿ. ಆ ಹೇಳ್ಬೇಕಂತಂದ್ರ ಆ ಮಾನವನ ಮೂಲಭೂತ ಸೌಕರ್ಯ ಅಂದ್ರ ಅನ್ನ, ನೀರು, ಗಾಳಿ ಅಂತೇಳಿ. ಇಲ್ಲಿ ಸಿದ್ದಪ್ಪಜ್ಜನ ಮಠಕ್ ಬಂದ್ರ ಅವೆಲ್ಲಾವು ನಮಗ ಫ್ರೀ ಆಗಿ ಸಿಗುತ್ತಂತಾನ ಹೇಳ್ಬೋದು. ಯಾಕಂದ್ರ ಯಾವ್ದೇ ಒಂದ್ ರೂಪಾಯಿ ಫೀಸ್ ಯಾವ್ದಕ್ಕೂ ಇರ್ಲಾರ್ದನ ಆರಾಮಾಗಿ ಬಂದು ಒಂದ್ ದಿನಕ್ಕೆ ಏನೈತ್ಲ ಊಟ, ನೀರು, ಗಾಳಿ ಎಲ್ಲಾನು ಸಿಗುತ್ತಂತ ಹೇಳ್ಬೋದು. ಅದ್ರ ಜೊತೆಗೆ ಮನುಷ್ಯನಿಗೆ ಬೇಕಾಗಿರುವಂತ ಮೂಲಭೂತ ಅಂದ್ರ ಮನಃಶಾಂತಿ ನೋಡ್ರಿ, ನೆಮ್ಮದಿ, ಶಾಂತಿ ಏನ್ ಅಂತೀವಲ್ಲ ಅದೆಲ್ಲಾನು ಬರ್ ಸಿಗುತ್ತ. ಬಾಳ ಅಂದ್ರ ಬಾಳ ಪ್ರಶಾಂತವಾದಂತ ಜಾಗ ಇತ್ತು ಇಲ್ಲಿ. ಏ ಬರ್ರಿ ಅಪ್ಪ.
ಹ್ಮ್ ಇವು ಹೆದ್ರಿಕ್ ಬರ್ತಾ ಆತ್ರಾಗ ಅವು ಹೆದ್ರಿಕ್ ಬರಲ್ಲ ಕೆಂಪ್ ಮಂಗ್ಯ. ಅವು ಬೆರಕಿರ್ತಾವ ಆದ್ರೆ ಒಂಥರ ಹೆದ್ರಿಕ್ ಬರಲ್ಲ, ಇವು ಹೆದ್ರಿಕ್ ಬರ್ತಾವ.
ಏ ಅವ ಬೇರೆ
ಏ ಇಲ್ಲೊಂದ್ ಐತಲ್ಲ. ಆ ಇದು
ಇಲ್ಲಿಂದ ಎಲ್ಲಾ ಏನೈತಲ್ಲ ಸ್ವಲ್ಪ ಎಲ್ಲಾ ನೋಡ್ರಿ ನೀರಾಗೆಲ್ಲಾ ಆಟ ಮುಗಿಸಿ ಈ ಕಡೆಯಿಂದ ಹೋಗುವತ್ನಾಗ ಇಲ್ಲಿ ಸಂಗಮೇಶ್ವರ ದೇವಸ್ಥಾನ ಒಂದ್ ಐತಲ್ಲ, ಅಲ್ಲಿಂದ ದರ್ಶನ ಮಾಡ್ಕೊಂಡಿವಿ. ಜಸ್ಟ್ ಇನ್ನೇನೈತಲ್ಲ ಮೇಲ್ಗಡೆ ಹೋಗ್ಬೇಕು, ಯಾಕಂದ್ರ ಅಲ್ಲಿ ಇನ್ನು ದೇವಸ್ಥಾನ ಅದಾವು. ಆ ಅವ್ವ ಅನ್ನಾತಿದ್ರು ಬರ್ರಿ ಬರ್ರಿ ಹೋಗುಣ ಅಂತ ಹೇಳಿ. ಆ ನೀರು ಆ ಗಾಡಿ ನೋಡಾತ್ರ ಒಂಥರ ಏನೈತಲ್ಲ ಬಿಟ್ ಮನ್ಸೇ ಬರಕ್ ಆಗಂಗಿಲ್ಲ. ಹಂಗೆ ಅದಕ್ಕೆ ದೊಡ್ಡೋರ್ ಇರ್ಬೇಕು ಅಂತ ಹೇಳ್ತಾರ ನೋಡ್ರಿ. ಯಾಕಂದ್ರ ಎಲ್ಲಾ ಕರೆಕ್ಟ್ ಟೈಮಿಗೆ ಕರೆಕ್ಟ್ ಟೈಮಿಗೆ ಆಗ್ಬೇಕಂದ್ರ ಹಿಂದೊಬ್ರು ದೊಡ್ಡೋರ್ ಇದ್ರೆ ಆಗತ್ತ. ಆ ನಮ್ಮವ್ವ ಎಲ್ಲಿ ಹೋದ್ರ ಹಂಗ ಬರ್ರಿ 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 ಅಂತಿರ್ತಾಳ. ಆ, ನಾವ್ ಹಂಗ ಸ್ವಲ್ಪ ಲೇಟ್ ಮಾಡ್ತಿರ್ತೀವಿ. ಇಲ್ಲಿ ಏನ ಅಜ್ಜಾರ್ ಪೂಜೆ ಮಾಡಾತಿದ್ದಾರೆ, ಹಂಗಾಗಿ ಅಲ್ಲಿ ಪೂರ್ತಿ ಒಳಗ್ ಹೋಗಕ್ ಆಗ್ಲಿಲ್ಲ. ಇಲ್ಲೇ ನಿಮ್ಗ್ ಕಾಣಿಸ್ತಾವಲ್ಲ ಪೂರ್ತಿ ಗವಿ ಒಳಗ ಈಶ್ವರ ಲಿಂಗ ಐತಿ, ಅವ್ರ ಪೂಜೆ ಮಾಡಾತಿದ್ರು. ಆ ಅದ್ರ ಒಳಗ್ ಹೋಗ್ತಿರ್ ಹೋಗಂದ್ರ ನಾವ ಬ್ಯಾಡಾಡ್ರಿ ಅಂತೇಳಿ ಜಸ್ಟ್ ಇಲ್ಲಿಂದ ದರ್ಶನ ಮಾಡ್ಕೊಂಡ್ವಿ. ಈಶ್ವರ ಲಿಂಗಂದು ದರ್ಶನ ಮಾಡ್ಕೊಂಡು ಈ ಕಡೆ ಏನ ಮೇಲ್ ಬಂದಿವಿ ನೋಡ್ರಿ. ಇಲ್ಲಿ ಆ ಮೇಲ್ಗಡೆ ಊಟದ ವ್ಯವಸ್ಥೆ ಇರುತ್ ನೋಡ್ರಿ. ಬರ್ರಿ ಇವಾಗ ಅಲ್ಲಿ ಏನ್ ನಿಮ್ಗ್ ಕಾಣಿಸುತ್ತಲ್ಲ ಅಡಿಗೆ ಏನ್ ಮಾಡ್ಯಾರಲ್ಲ ಅಲ್ಲಿ ಹೋಗುನು. ಇಲ್ಲಿ ಮತ್ತ ಈ ಮಠಕ್ಕ ದಾಸೋಹದ ಮಠ ಅಂತಾನು ಕರೀತಾರ. ಯಾಕಂದ್ರ ಸುಮಾರು ಅರವತ್ತು ವರ್ಷಗಳಿಂದ ನಿರಂತರವಾಗಿ ಊಟದ ವ್ಯವಸ್ಥೆ ಇರುವ ರಾಜ್ಯದ ಏಕೈಕ ಮಠ ಅಂದ್ರ ಅದು ಸಿದ್ದನಕೊಳ್ಳದ ಮಠ ನೋಡ್ರಿ. ಇಲ್ಲಿ ರಾತ್ರಿ ಹನ್ನೆರಡ್ ಗಂಟೆಗ್ ಬಂದ್ರು ಸಹ ಊಟ ಇರುತ್ತ. ಯಾಕಂದ್ರ ಬಂದಿರೋ ಭಕ್ತರು ಯಾರು ಉಪವಾಸ ಹೋಗ್ಬಾರ್ದು ಹೊಟ್ಟೆ ಹಸ್ಕೊಂಡು ಅನ್ನೋ ಉದ್ದೇಶ. ಆ ನಾರ್ಮಲ್ ಆಗಿ ನಾವು ದೇವಸ್ಥಾನದೊಳಗ್ ನೋಡಿರ್ತೀರಿ ನೀವು, ಎಲ್ಲೇ ದೇವಸ್ಥಾನಕ್ ಹೋದ್ರು ಪ್ರಸಾದ ಇದ್ದೇ ಇರುತ್ತ. ಬಟ್ ಅಲ್ಲಿ ಕೆಲವೊಂದು ಟೈಮಿಂಗ್ ಇರುತ್ತ, ಆ ಟೈಮಿಂಗ್ ಬಂದ್ರೆ ಮಾತ್ರ ಅಲ್ಲಿ ಪ್ರಸಾದ ಸಿಗುತ್ತ. ಉಳ್ದಿರೋ ಟೈಮ್ ಒಳಗ್ ಏನೈತ್ ನೋಡ್ರಿ, ಕ್ಲಿಯರ್ ಆಗಿ ಹೇಳ್ಬಿಟ್ಟಿರ್ತಾರ ಇವಾಗ ಮುಗೀತು ಬಂದ್ ಐತೆ ಅಂತ ಬಂದಾಯ್ತ ಅಂತ ಹೇಳಿ. ಬಟ್ ಸಿದ್ದಪ್ಪಜ್ಜನ್ ಮಠದೊಳಗ ಏನೈತಲ್ಲ ಯಾವ್ದೇ ರೀತಿ ಟೈಮಿಂಗ್ ಇಲ್ಲ. ಅದಕ್ಕೆ ಹೇಳೋದ್ ನೀವು ರಾತ್ರಿ ಒಂದ್ ಗಂಟೆಗ್ ಬರ್ರಿ, ಹನ್ನೆರಡ್ ಗಂಟೆಗ್ ಬರ್ರಿ, ಅವರು ಪ್ರಸಾದ ವ್ಯವಸ್ಥೆನ ಇಟ್ಟಿರ್ತಾರ. ಖಾಲಿ ಹೊಟ್ಟಿಲಿ ಯಾವತ್ತು ಕಳ್ಸಂಗಿಲ್ಲ. ಮತ್ತ ಅಲ್ಲಿ ಇನ್ನೊಂದ್ ವಿಶೇಷ ಏನಂದ್ರ ಅವ್ರ ಬಂದ ಮೊದಲ್ ದೇವಸ್ಥಾನಕ್ ಹೋದ್ರ ಅವ್ರು ಕಳ್ಸೋದು ಮೊದಲ ಊಟಕ್ಕನ. ನೀವ್ ಹೋಗಿ ಅಜ್ಜಾರ್ ಮೊದಲ್ ದರ್ಶನ ಮಾಡ್ಕೊತೀನಿ ಅಂತ ಹೇಳಿ ಹೋದ್ರ ಅಲ್ಲಿ ಅವ್ರು ಹೇಳ್ತಾರ ಮೊದಲ ಹೋಗಿ ಹೊಟ್ಟಿಗೆ ಊಟ ಹಾಕೊಂಬರ್ರಿ, ಹೊಟ್ಟಿ ಶಾಂತಿ ಆದ್ಮೇಲೆ ಈ ಕಡೆ ಮಾತಾಡೋಣ ಅಂತ ಹೇಳಿ. ಹಂಗಾಗಿ ನಾವು ಬಂದ್ ಕಿಶಿಂದ ಇಲ್ಲಿ ಊಟ ಮಾಡಾತೀವಿ ನೋಡ್ರಿ. ಅನ್ನ ಸಾಂಬಾರ್ ಇತ್ತು, ಜಸ್ಟ್ ಊಟ ಮಾಡಾತಿ. ಊಟ ಮಾಡ್ಕೊಂತನ ನಿಮ್ಗ ಅಲ್ಲಿ ಏನ್ ಗಿಡ ಮರ ನೀರು ಎಲ್ಲಾ ಅದಾವ ನೋಡ್ರಿ. ಹಂಗಾಗಿ ಎಲ್ಲಾ ಒಂದ್ ರೀತಿ ಪ್ರಕೃತಿಯ ಒಂದ್ ಮಡಿಲ್ ಅಂತಾನೆ ಹೇಳ್ಬೋದು. ಹಂಗಾಗಿ ಇಲ್ಲಿ ಎಷ್ಟೊಂದ್ ಮಂಗ್ಯಗಳದಾವು. ಆ ನೀವ್ ಹಿಂದೆ ನೋಡ್ಯದ ನೋಡಿದ್ರಲ್ಲ, ಆ ಹುಲ್ಗೆಮ್ಮನ್ ಕೊಳದ ಹೋದಾಗ ಅಲ್ಲಿ ಕೆಂಪ್ ಮಂಗೆ ಇದ್ವು. ನಮ್ ಬದಾಮಿ ಕಡೆ ಹೋದ್ರೆ ಯಾವಾಗೂ ಕೆಂಪ್ ಮಂಗೆ ಸಿಕ್ಕ ಸಿಗ್ತಾವು. ಬಟ್ ಇಲ್ಲಿ ಸಿದ್ದನಕೊಳದಾಗ ಡಿಫ್ರೆಂಟ್ ಏನಂದ್ರ ಇಲ್ಲಿ ಕರೆ ಮಂಗೆ ಇದ್ವು ನೋಡ್ರಿ. ಆ ಜಸ್ಟ್ ಊಟ ಮಾಡಾಕ್ ಕುಂತಾಗ ಮತ್ತ ಅವು ಯಾವ್ದೇ ರೀತಿ ತೊಂದ್ರೆ ಕೊಡಂಗಿಲ್ಲ, ಅದು ಒಂದ್ ಗ್ಯಾರಂಟಿ. ಅವು ನಮ್ ಹತ್ರ ಬರಂಗೂನು ಇಲ್ಲ. ಜಸ್ಟ್ ನೀವಾಗೆ ಏನಾದ್ರು ಒಂಚೂರ್ ಕೊಟ್ರ ಅವ್ರು ತಿಂತಾರ, ಇಲ್ಲ ಅಂದ್ರ ಅಲ್ಲೇ ಕುತ್ಕೊಂಡಿದ್ದು. ನಾವು ಊಟ ಮಾಡ್ತಿದ್ದಂಗನ ಸ್ವಲ್ಪ ಮಳಿ ಸಣ್ಣಗ ಬರಾಕತ್ತು. ಹಂಗಾಗಿ ಇಲ್ಲಿ ನೋಡ್ರಿ ಗಿಡ ಹತ್ತಿ ಕುತ್ಕೊಂಡವು. ಅದಂತ್ರು ಒಂದ್ ಸಣ್ಣದಿತ್ತು, ನೋಡಾಕ್ ಇಷ್ಟು ಕ್ಯೂಟ್ ಕಾಣಕತ್ತಿತ್ತು. ಹೋಗಿ ಎತ್ಕೊಂಡ್ ಬಿಡ್ಲಿ ಅನ್ನೋಷ್ಟು ಮನ್ಸಾಕತ್ತಿತ್ತು. ಬಟ್ ಆ ಪ್ರಯತ್ನ ಮಾಡ್ಬೇಡ್ರಿ, ಆಮೇಲೆ ಅವ್ ಕಡಿತಾವ. ಯಾಕಂದ್ರ ಅವಕ್ಕೂ ಜೀವದ್ ಭಯ ಇರ್ತ ನೋಡಿ, ಏನ್ ಮಾಡ್ತೀವಿ ಅಂತ ಹೇಳಿ.
ಆ ಜಸ್ಟ್ ಇಲ್ಲಿ ನೋಡ್ರಿ ಊಟ ಮಾಡಾತಿದೀವಲ್ಲ, ನೋಡಾಕತ್ತೀವಿ ಅಂತೇಳಿ ಅಪ್ಪು ಹೋಗಿ ಒಂಚೂರ್ ಅನ್ನ ಕೊಟ್ಟ. ಎಷ್ಟ್ ನೀಟಾಗಿ ಹಿಡ್ಕೊಂಡ್ ತಿನ್ನತ್ತದ ಅಂದ್ರ ಆರಾಮಾಗಿ ಕುತ್ಕೊಂಡ್ ತಿನ್ನತೈತಿ. ಆ ಬರೀ ಮನುಷ್ಯರಿಗೆಲ್ಲ ಅವ್ರು ಇಲ್ಲಿ ಇವಕ್ಕೂನು ಏನೈತಿಲ್ಲ ಊಟ ಹಾಕಿರ್ತಾರ. ಸೊ ಹಂಗಾಗಿ ಅವು ಇಲ್ಲೇ ಏನೈತಿಲ್ಲ ಉಳ್ಕೊಂಡ ನೋಡ್ರಿ. ಮತ್ತ ಅವು ನೋಡಾಕು ಒಂಥರ ಬಾಳ ಚಂದ ಅನ್ಸುತ್ತ. ಯಾಕಂದ್ರ ಅವು ಫ್ರೀ ಆಗಿ ಯಾವ್ದ ಪ್ರಾಣಿ ಆಗ್ಲಿ ಮನುಷ್ಯ ಆಗ್ಲಿ ಒಂದ್ ರೀತಿ ಫ್ರೀ ಆಗಿರೋದು ಒಂದು ಬಾಳ ಮುಖ್ಯ ಆಗತ್ ನೋಡ್ರಿ. ಆ ಬ್ಯಾರೆ ಕಡೆ ನಾವ್ ಹೋದಾಗ ಜೂನ್ ಒಳಗ ಜೂ ಒಳಗ್ ನೋಡಿರ್ತೀವಲ್ಲ, ಅವನ್ ಕೂಡ ಹಾಕಿರ್ತೀವಿ. ಬಟ್ ಇಲ್ಲಿ ಹಂಗಿಲ್ಲ, ಆರಾಮಾಗಿ ಅಂತ ಓಡಾಡ್ಕೊಂಡ್ ಅದಾವು. ಆ ಸೊ ಕ್ಯೂ ಎಷ್ಟ್ ಕ್ಯೂಟ್ ಅನಸ್ತಾವ್ ನೋಡಾಕ. ನಿಮಗ್ ಇದು ಒಂಥರ ಸಿಗುತ್ತ. ನೀವ್ ಯಾವಾಗಾದ್ರೂ ಫ್ರೀ ಆಗಿದ್ದಾಗ ಆರಾಮಾಗಿ ಮಕ್ಳು ಕರ್ಕೊಂಡ್ ಹೋಗಿ ಒಂದ್ ದಿನ ಏನೈತಲ್ಲ ಆ ಕುಟುಂಬದೊಂದಿಗೆ ಒಂದ್ ದಿನ ಪ್ರಕೃತಿಯೊಂದಿಗೆ ಆರಾಮಾಗಿ ಕಾಲ ಕಳಿಬೋದು ಅಂತ ಹೇಳ್ಬೋದು. ಮನಸ್ಸಿಗೆ ಒಂದ್ ರೀತಿ ಶಾಂತಿ ಕೊಡೋ ಒಂದ್ ಸ್ಥಳ ಅಂತಾನೂ ಹೇಳಿದ್ರು ತಪ್ಪಾಗಂಗಿಲ್ಲ. ನಾವು ಜಸ್ಟ್ ಊಟ ಮುಗಿಸಿ ಒಂದ್ ಸ್ವಲ್ಪ ಹೊತ್ ಕುಂತು ಇನ್ನೇನ್ ಮನಿಗ್ ಹೋಗ್ಬೇಕ್ ನೋಡ್ರಿ. ಬಟ್ ಮನಿಗ್ ಹೋಗಕ್ಕಿಂತ ಮುಂಚೆಕ ನಿಮಗ್ ಇಲ್ಲಿ ಇನ್ನೂ ಒಂದ್ ವಿಶೇಷ ಐತಿ, ಏನೈತಿ ಅಂತ ಹೇಳಿ ನಿಮ್ಮನ್ನ ಕರ್ಕೊಂಡ್ ಹೋಗ್ತೀನಿ. ಅದನ್ನ ಮಿಸ್ ಮಾಡಾಕ ಆಗಂಗಿಲ್ಲ, ಕರ್ಕೊಂಡ್ ಹೋಗ್ತೀನಿ ನಿಮ್ಗ್ ತೋರಿಸ್.
ಹಿಂದ್ ನೋಡಲ್ಲಿ ಎಷ್ಟ್ ಅದಾವ ಮಂಗೆ.
ಸೊಕ್ಕಿದವನು ಸೊರಗಲೇಬೇಕು, ಬೀಗಿದವನು ಬಾಗಲೇಬೇಕು, ಏರಿದವನು ಇಳಿಯಲೇಬೇಕು, ಮೆರೆದವನು ಮಣ್ಣಾಗಲೇಬೇಕು, ಉರಿದವನು ಬೂದಿಯಾಗಲೇಬೇಕು. ಇದು ಕಾಲಚಕ್ರದ ನಿಯಮ. ಇದನ್ನ ಅಲ್ಲಿ ಆಫೀಸ್ ಒಳಗ್ ಹೋಗೋಕ್ಕಿಂತ ಇಲ್ಲಿ ಏನ್ ಅದಾರ್ ನೋಡ್ರಿ, ಆ ಶಿವಕುಮಾರ್ ಸ್ವಾಮೀಜಿ ಅವರ ಆಫೀಸ್ ಏನೈತ್ಲ ಅಲ್ಲಿಂದ ಒಳಗ್ ಹೋಗ್ಬೇಕಾದ್ರ ಜಸ್ಟ್ ಅವ್ರ ಹೊರಗಡೆಯಿಂದ ಬ ಏನೈತ್ಲ ಬರ್ದಾರ. ಇದನ್ನ ಓದಿ ಒಳಗ್ ಹೋಗುವಾಗನ ಒಂಥರ ಖುಷಿ ಆಗ್ಬಿಡುತ್ತೆ. ಅದಕ್ಕೆ ನಾನ್ ನಿಮ್ಗ ಓದಿ ಹೇಳಿದ್ದು. ಅಲ್ಲಿಂದ ನೀವು ಜಸ್ಟ್ ಇಲ್ಲಿ ನಿಮ್ ಕಣ್ಣಿಗ್ ಕಾಣ್ಸಾತೈತಲ್ಲ, ಇದು ಬಂದು ಒಳಗಡೆ ಏನೈತಲ್ಲ ಇರುವಂತ ಹುತ್ತ ನೋಡ್ರಿ. ಹೌದು, ಇಲ್ಲಿ ಸಿದ್ದನಕೊಳ್ಳಕ್ ಬಂದಾಗ ಎಲ್ಲಾರು ಇದನ್ನ ನೋಡ್ ಹೋಗುವಂತದ್ದೊಂದು. ಇಲ್ಲಿ ಹುತ್ತ ನಿಮಗ್ ನೋಡಿದ್ರ ಗೊತ್ತಾಗತ್ತ ಅದ್ರ ಗಾತ್ರ ಎಷ್ಟೈತಿ ಅಂತೇಳಿ. ನೆಲದಿಂದ ಇಡೀ ಸ್ಲಾಬ್ ವರೆಗೂ ಏನೈತಲ್ಲ ಬೆಳ್ದೈತಿ. ಇದು ಇಲ್ಲಿಗೆ ಸ್ಟಾಪ್ ಆಗಿಲ್ಲ, ಮತ್ ಪೂರ್ತಿ ಹಂಗೆ ಬೆಳೆದ್ರೊಳಗನ ಐತಿ. ನೋಡಿದ್ ಕೂಡನ ಏನೈತಲ್ಲ ಒಂದ್ ರೀತಿ ಶಾಕ್ ಆಗತ್ತಂತಾನೆ ಹೇಳ್ಬೋದು. ಆ ಜಸ್ಟ್ ಆಫೀಸ್ ಒಳಗ ಯಾರು ಇದ್ದಿದ್ದಿಲ್ಲ, ನಾವ್ ಇಲ್ಲ ಅಂದ್ರೆ ನಿಮಗ್ ತೋರಿಸ್ತಿದ್ದೆ ನಾನು. ಹಂಗೆ ನೋಡಿ ಏನೈತಲ್ಲ ಜಸ್ಟ್ ಹಿಂಗ ಹೊರಗಡೆ ಬರಾತಿ ನೋಡ್ರಿ. ಹೊರಗ್ ಬರ್ತಿದ್ದಂಗನ ಇಲ್ಲಿ ನಿಮ್ಗ ಕಾಣಾಕತೈತಿ ಮಳಿ ಏನೈತಲ್ಲ ಸ್ಟಾರ್ಟ್ ಆಗ್ಬಿಟ್ಟಿತ್ತು. ರೀಸನ್ ಹೇಳಿದ್ನಲ್ಲ ಅಜ್ಜಾರಿಗೆ ಹುಷಾರಿಲ್ಲ ಅಂತ ಹೇಳಿ, ಇಲ್ಲ ಅಂದ್ರೆ ತೋರ್ಸೋ ಪ್ರಯತ್ನ ಮಾಡ್ತಿದ್ದೆ. ಇಲ್ಲಿ ನೋಡ್ರಿ ರಾಜ್ಕುಮಾರ್ ತೋರ್ಸಾಕತಿ. ನಿಮಗ್ ಅನಸ್ತಿರ್ಬೋದು ಇದೇನಿದು ರಾಜ್ಕುಮಾರ್ ತೋರ್ಸಾಕತ್ತಾರಲ್ಲ ಅಂತೇಳಿ. ಹೌದು, ರಾಜ್ಕುಮಾರ್ ಸಹ ಏನೈತಲ್ಲ ಇಲ್ಲಿ ಬಂದ್ ಹೋಗಿದ್ರು. ಅವ್ರ್ ಮಾತ್ರ ಅಷ್ಟೇ ಅಲ್ಲ, ಆ ಇಲ್ಲಿ ಸಿನಿಮಾದವ್ರ ಏನೈತಲ್ಲ ಅವಾಗ ಅವಾಗ ಬಾಳ ಮಂದಿ ಬರ್ತಿರ್ತಾರ. ಅದಕ್ಕ ನಾ ನಿಮ್ಗ್ ಅವಾಗ್ಲೇ ಹೇಳಿದ್ದು ಕಲಾವಿದರನ್ನ ಬೆಳೆಸೋ ಮಠ ಅಂತ ಹೇಳಿ. ಬಾಳ ಮಂದಿ ಏನೈತಲ್ಲ ಬಂದು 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 ಹೋಗ್ತಿರ್ತಾರ. ಆ ಹಂಗಾಗಿ ಅಲ್ಲಿ ಎಲ್ಲಾರ್ಗಿ ಹೇಳೋದವ್ರು. ಇಲ್ಲಿ ನಿಮಗ್ ಕಾಣಿಸುತ್ತಲ್ಲ ಬೋರ್ಡ್, ಅದೇ ನೋಡ್ರಿ ನಾನು ಓದಿದ್ದು. ಜಸ್ಟ್ ಅಲ್ಲಿಂದ ಮುಗಿಸ್ಕೊಂಡ್ಬಿಟ್ಟು ನಾವೇನ್ ಇಲ್ಲಿಂದ ನಿಮ್ ಗೇಟ್ ಕಾಣ್ಸತ್ ನೋಡ್ರಿ, ಹೊಂಟಿವಿ ಇನ್ನ. ಆ ನೋಡಿದ್ರೆಲ್ಲ ಬಾಳ್ ಅಂದ್ರ ಬಾಳ್ ಖುಷಿ ಆಯ್ತು. ಹೇಳ್ಬೇಕಂದ್ರೆ ಇವತ್ತಿನ ಮಕ್ಳಿಗೆ ಈ ತರದ ಜಾಗಗಳ ಅವಶ್ಯಕತೆ ಬಾಳ ಐತ್ ನೋಡ್ರಿ. ಯಾಕಂದ್ರೆ ಇದು ಒಂದ್ ರೀತಿ ಮೊಬೈಲಿಂದ ಯುಗ ಅಂತಾನೆ ಹೇಳ್ಬೋದು. ಟೈಮ್ ಸಿಕ್ಕಾಗ ನೀವು ಮೊಬೈಲ್ ನ ಬಿಡಿಸಿ ಮಕ್ಕಳಿಗೆ ಯಾವಾಗ ಒಂದ್ ರೀತಿ ಟೈಮ್ ಸಿಕ್ಕಾಗ ಈ ರೀತಿ ಜಾಗಗಳಿಗೆ ಕರ್ಕೊಂಡ್ ಬಂದ್ರ ಇಲ್ಲಿ ನೋಡೋದ್ರ ಜೊತಿನ ಮನಸ್ ಶಾಂತಿ ಜೊತಿನ ಐತ್ಲ ಮಕ್ಳಿಗೆ ಕಲಿಯಾಕುನು ಬಾಳ್ ಸಿಗ್ತಾವು. ಯಾಕಂದ್ರ ಮಕ್ಕಳು ಹೇಳಿ ಕಲಿಯೋದಕ್ಕಿಂತ ನೋಡಿ ಕಲಿಯೋದು ಬಾಳ ಇರ್ತಾವು. ಒಂದ್ ರೀತಿ ಬಾಳ ಖುಷಿ ಆಯ್ತ್ ನಮಗ್ ನೋಡ್ಕಿಶಿಂದ. ನಿಮಗ್ ಹೆಂಗ್ ಅನಿಸ್ತಂತ ಹೇಳ್ರಿ. ನಿಮಗ್ ಏನಾದ್ರು ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. Thanks for watching.